ಓಕೆ.
ಕೂತ್ಕೊಬರ್ರಿ.
ಸರ್ ಇದ್ದಾರೆ.
ಈಗ ಯಾರು ಇನ್ಚಾರ್ಜ್ ಯಾರು?
ಕೂತ್ಕೊಬರ್ರಿ.
ಇದ್ದಾರಾ?
ಯಾರೋ ಮಾತಾಡ್ತಾವ್ರೆ, ಹೋಗಿ ಅವ್ರು.
ಓಕೆ
ಆಯ್ತು ಆಯ್ತು, ಮಾತಾಡಿ ಮಾತಾಡಿ ಮಾತಾಡಿ.
ಕೂತ್ಕೊಬರ್ರಿ. ಮೇಡಮ್ ಅವರ ತಾಯಿ ತೀರು, ಮೇಡಮ್ ಅವರ ತಾಯಿ ತೀರು.
ಲಾಸ್ಟ್ ಟೈಮ್ ಇದೆ ಹೇಳಿದ್ರು, ಹುಷಾರಿಲ್ಲ ಅಂತ.
ಹಾ, ತೀರೋದ್ರು.
ಸರ್ ನಮಸ್ತೆ, ಬನ್ನಿ, ನಡಿ ನಡ್ರಿ.
ಹೋಗಿ.
ನಮಸ್ತೆ, ಆನಂದ್ ಅಂತ.
ಮುಂಜಾನೆ ಫೋನ್ ಮಾಡಿದೆ.
ಹೌದು ಹೌದು, ನಾನೇ ಮಾಡಿದ್ದು. FIR ಆಯ್ತಾ ಸರ್ ಶಾಸ್ತ್ರ? ಇದೊಂದು FIR ಮತ್ತೆ ಇನ್ನೊಂದು ದೊಡ್ಡೇಜಿ ಗ್ರಾಮದಲ್ಲಿ FIR ಆಗಿದೆಯಾ ಇಲ್ವಾ?
ಬರ್ರಿ.
ಹೆಜ್ಜೆ ಯಾವ್ದು ಹೇಳಿ?
ಎರಡು ಮರ ಕಡಿದಿದ್ದಾರೆ, ಅದನ್ನು ಕಂಪ್ಲೇಂಟ್ ಮಾಡಿದ್ದಾರೆ. ಅದು ಆನ್ಲೈನ್ ಕಂಪ್ಲೇಂಟ್ ಮಾಡಿದೆ.
ದೊಡ್ಡ ಹೆಜ್ಜೆ
ಹ್ಞೂ, ಆಗಲೇ ಒಂದು ತಿಂಗಳು ಮೇಲ್ಪಟ್ಟಾಯ್ತು.
ಶ್ರೀರಾಮಲ್ಲಿ ಕೇಸ್ ಮಾಡಿದ್ದಾರೆ.
ಶ್ರೀರಾಮನ ಕೇಸ್ ಆಗಿದೆಯಾ? ಅದು FIR copy ಕೊಟ್ಟಿದ್ದೀನಿ.
ಅಲ್ಲ, ಆಮೇಲೆ ಇವತ್ತು ಬರ್ತಾರೆ, ತಗೊಳ್ಳಿ ಇವತ್ತು. ಈಗ ಎಷ್ಟು ಹೊರಗೆ ಹೋದ್ರು FIR copy ಒಂದು ಜೆರಾಕ್ಸ್ ತಗೊಳ್ಳಿ, ಹೇಳ್ತೀನಿ ನಾನು.
ಹ್ಞೂ ಹ್ಞೂ, ಕೊಡಿ. ಈಗ ಹೋದ್ರಲ್ಲ, ಆಚೆ ಹೋದ್ರಲ್ಲ.
ಹಾಂ, ಜಸ್ಟ್ ಬರ್ತಾರೆ, ಒಂದು ಅರ್ಧ ಗಂಟೆ ನಿಮಗೆ ಕೂಡ ಕೇಳ್ತೀನಿ. ದೊಡ್ಡ ಹೆಜ್ಜೆ ಇಲ್ಲ.
ಹ್ಞೂ, ನನಗೆ ಇನ್ನೊಂದು ಮಾಹಿತಿ ಬೇಕು. ಏನಂದರೆ, ಈ ಬೇಸಿಗೆಯಲ್ಲಿ ಅರಣ್ಯ ರಕ್ಷಣೆ ನೀವು ಏನೇನು ಕ್ರಮ ಕೈಗೊಂಡಿದ್ದೀರ ಅನ್ನೋದ್ರ ಬಗ್ಗೆ ನನಗೊಂದು ಲಿಖಿತ ರೂಪದಲ್ಲಿ ಬೇಕು.
ಯಾವ್ದೋ ಒಂದು ದೊಡ್ಡ ಮರ ಏನೋ ಕಡ್ದಿದ್ದಾರೆ ಅಂತ.
ಎರಡು ಮರ, ಸುಮಾರು ಅದು ಏಜ್ ಬಂದು ಒಂದು 40ರಿಂದ 45 ವರ್ಷ.
ದೊಡ್ಡ
10 ಕೆಜಿ
ದೊಡ್ಡ ಜೀವ ಇಷ್ಟು ದಪ್ಪ ಇತ್ತು ನಮ್ಮದು.
ಒಂದು.
ಮುಕ್ಳಿ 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 ಮರ ಅಂತ. ಎಷ್ಟು ಸ್ಟ್ರೆಂತ್ ಇದೆ ಗೊತ್ತಾ ಮರ?
ಅದೇನೋ ಅವ್ರ ಕ್ಷೇತ್ರದ ಬೋರ್ಡ್ ಹಾಕಿವ್ರೆ ಅಂತ.
ತೋರಿಸ್ರಿ.
ಅದೇ ನನಗೆ ನೆನಪಿದೆ, ನೀವು ಹೇಳಿದ್ರಿ ಫಾರೆಸ್ಟನ್ನು ಅವರು ನಮಗೆ ಬರುತ್ತೆ ನಮಗೆ ಬರುತ್ತೆ ಅಂತ ಅವ್ರು ಪ್ರೂವ್ ಮಾಡಬೇಕು.
ಅದನ್ನೇ ಕಾಲಾವಕಾಶ ಕೊಟ್ಟಿದ್ದೀವಲ್ಲ, ಎಷ್ಟು ದಿವಸ ಬೇಕು ಅದು ತೋರ್ಸೋದಕ್ಕೆ?
ಹೌದು ಹೌದು. ಅಂದರೆ ನಮಗೇನಂದರೆ ಮೆಟೀರಿಯಲ್ ಇದೆ.
ಮೆಟೀರಿಯಲ್ ಅಲ್ಲೇ ಇದೆ.
ಹೌದು.
ನೀವು ಅದನ್ನ
ಈಗ ನಾವೊಂದು, ಈಗ ನೀವಾದ್ರೂ ಅಷ್ಟೇ, ಈಗ ಇಲ್ಲಿ ಈ ಕಡೆ ರೂರಲಲ್ಲಿ ಏನಂದರೆ ಕಡಿಯಕ್ಕೆ ಮರಕ್ಕೆ ಪರ್ಮಿಷನ್ ಬೇಕಾಗಿ, ಟ್ರಾನ್ಸ್ಪೋರ್ಟಿಗೆ ಪರ್ಮಿಷನ್ ಬೇಕು. ಅಕಸ್ಮಾತ್ ಈಗ ನಿಮ್ಮ ಜಾಗದಲ್ಲೇ ಕಡ್ದಿರ್ತೀರಿ ಅಂತಂದರೆ ನೀವು ನಿಮ್ಮದು ಇದು ನಮ್ಮ ಜಾಗದ ಅನ್ನೋಕ್ಕೆ ನೀವು ಯಾವ್ದಾದ್ರು ರೆಕಾರ್ಡ್ ಒಂದು ತಹಶೀಲ್ದಾರಿಂದ ಸ್ಕೆಚ್ ಮಾಡಿಸಿ ನಮಗೆ ಕೊಡಬೇಕು. ಇಲ್ಲ ಅಂದರೆ ನಿಮ್ಮದಲ್ಲ, ನಾವು ಕೇಸ್ ಮಾಡ್ತೀವಿ. ಈಗ ಇದು
ಇದಕ್ಕೆ ಕಾಲಾವಕಾಶ ಇಲ್ಲ ಸರ್. ಇದಕ್ಕೆ ಅವರು ತಹಶೀಲ್ದಾರಿಂದ ತಗೊಂಬರಕ್ಕೆ ಮರ ಗುರುತಿಸಿ ನಮ್ದು ಅಂತ.
ಇಲ್ಲ ಇಲ್ಲ, ನೀವೆಲ್ಲ ನೀವು ಹೇಳಿದ್ ಗೊತ್ತಾಗುತ್ತೆ. ಇಷ್ಟು ದಿನ ಕೊಟ್ಟಿದ್ದೀವಿ, ಅವರು ಫಾರೆಸ್ಟು ಅವ್ರ ತಾಯಿನ ತೀರೋದ್ರು ಅಂತ ರಜೆ ಹಾಕಿದ್ದಾರೆ. ನೀವು ಯಾವಾಗಲೇ ಹೇಳಿ ಹೆಚ್ಚು ಕಮ್ಮಿ 15-20 ದಿವಸನೇ ಆಯ್ತು ಅನ್ಸುತ್ತೆ.
ಅದೇ ನಾನು ಕಂಪ್ಲೇಂಟ್ ಮಾಡಿ ಒಂದು ತಿಂಗಳ ಮೇಲೆ ಆಯ್ತು.
ಹೌದು ಹೌದು. ಈಗ ಅವ್ರಿಗೆ ಫೋನ್ ಮಾಡ್ತೀನಿ, ಫೋನ್ ಎತ್ತಲಿಲ್ಲ, ರಜಾದಲ್ಲಿದ್ದಾರೆ. ನಾನೇ ಹೇಳ್ತೀನಿ ಬಿಡಿ ನಿಮಗೆ.
ಇಲ್ಲ ಸರ್, ಇದು ದೊಡ್ಡಜಿ ಗ್ರಾಮ ನೀವು ಯಾಕೋ ಒಂದು ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ ಅಂತ ನಮ್ಗೆ ಅನಿಸ್ತಾ ಇದೆ.
ಏ ಇಲ್ಲಪ್ಪ, ನಮಗೆ ನೀವು ಇದಕ್ಕೆ ಫೋನ್ ಮಾಡಿದ್ರಲ್ಲ, ಯಾವ್ದು ಸಾಸು.
ಇದಾಯ್ತು, ಇದು ಓಕೆ. ಇದು ಯಾಕಂದ್ರೆ ಕ್ಲಿಯರ್ ಆಗಿತ್ತು, ನೀವು ಆಗ ಮಾಡಿದ್ದೀರಾ.
ನಮಗೆ ಹಂಗೇನಿಲ್ಲ. ಈಗ ನಾವು ನಿಜವಾಗ್ಲೂ ಅಕಸ್ಮಾತ್ ಅದಕ್ಕೆ ಪರ್ಮಿಷನ್ ಅವ್ರದ್ದಲ್ಲ ಅಂತಂದ್ರೆ ಕೇಸ್ ಮಾಡ್ತೀವಿ, ನಮಗೆ ಅದರಲ್ಲಿ ಏನು ಮಾಡೋದಿಲ್ಲ.
ಅರಣ್ಯ ಜಾಗೃತಿ ಗ್ರಾಮಗಳಿಗೆ ಯಾವ ಥರ ಮೂಡಿಸಿದೀರ ಅನ್ನೋದು.
ಅದೇ ಅದು ನೀವು ಕೇಳಬೇಕು, ಹೇಗೆ ಕೊಡ್ತಾರೆ.
ಹೌದು.
ಹೌದು, ಈಗ ಬೇಸಿಗೆ ಟೈಮಲ್ಲಿ ಮೊನ್ನೆ ನೋಡಿ ಅಲ್ಲಿ ಬೆಂಕಿ ಬಿತ್ತು, ಅದ್ರ ಬಗ್ಗೆ ಜಾಗೃತಿ ಕ್ರಮ.
ಹಾಂ, ಪಂಚಾಯತಿಗೆ ಅರಣ್ಯ ಸಮಿತಿ ಅಂತ ಇರ್ತದೆ, ಅವ್ರು ಏನ್ ಮಾಡ್ತಾರೆ?
ಹ್ಞೂ.
ಈಗ ಮೊನ್ನೆ ಆ ಉಡುಪಿ ಬೆಟ್ಟದಲ್ಲೂ ಅಷ್ಟೇ ಬೆಂಕಿ ಬಿತ್ತು, ಉರಿದೋಯ್ತು. ಅಲ್ಲಿರೋ ಪ್ರಾಣಿ ಪಕ್ಷಿಗಳಿಗೆಲ್ಲ ಏನು ಗೂಡು ಕಟ್ಟಿರ್ತವೆ
ಹೇಳಿ.
ಸರ್. ಅದೇ ನನ್ಗೇನಿಲ್ಲ, ಈಗ ಈ ವರ್ಷದಲ್ಲಿ ಬೇಸಿಗೆಯಲ್ಲಿ ಅರಣ್ಯ ರಕ್ಷಣೆಗೆ ನೀವು ಕ್ರಮ ಕೈಗೊಂಡಿರೋ ಕ್ರಮಗಳ ಬಗ್ಗೆ ಮುಂದಾಲೋಚನೆ.
ನಿಮಗೆ ಇದು ಇದು ದೊಡ್ಡ ಹೆಜ್ಜೆ ಆಗಿದ್ದು ಸಂಜೆ ಒಳಗೆ ನಾನೇ ನಿಮ್ಗೆ ಫೋನ್ ಮಾಡ್ತೀನಿ ಹೇಳ್ತೀನಿ. ಅವ್ರು ಫೋನ್ ಮತ್ತೆ ನಂಗೆ ಮಾಡ್ತಾರೆ. ಇದು ಬೆಂಕಿತ್ತ.
ಅಲ್ಲ, ಬೆಂಕಿದೊಂದು. ಈಗ ನೀವು ಅರಣ್ಯ ಇಲಾಖೆಯಿಂದ ದೊಡ್ಡಬಳ್ಳಾಪುರ ವಲಯದಿಂದ ಸರ್ಕಾರದ ಅಡಿಯಲ್ಲಿ ನೀವು ಅರಣ್ಯ ಉಳಿಸೋದಕ್ಕೆ ಏನು ಕ್ರಮ ಕೈಗೊಂಡಿದ್ರೆ ಮುಂದಾಲೋಚನೆಯಾಗಿ ಅದನ್ನು ನನಗೆ ಒಂದು ಲಿಖಿತ ರೂಪದಲ್ಲಿ ಬೇಕು. ಮತ್ತೆ ಚೆಕ್ ಡ್ಯಾಮ್ಗಳು ಇರುತ್ತೆ ಸರ್, ಏನಾದ್ರು ನೀವು ಕೆಲಸಕ್ಕೆ ಅನುದಾನ ಬಿಡುಗಡೆಯಾಗಿ ಅದಾಗಿದೆ ಅದೊಂದು.
ಅಲ್ಲ, ಅದು ಕೃಷಿ ಇಲಾಖೆ ಬರ್ತದೆ ಅದು.
ನಮ್ಮಲ್ಲಿ ಏನಂದ್ರೆ ಕೆರೆ ಇದಾವೆ ಹಳೆಯವು, ಅವನ್ನ ಈ ಸಲ ಏನೋ ನಮಗೆ ಅನುದಾನ ಕೊಟ್ಟಿಲ್ಲ ಅಂದರೆ ಹೂಳೆತ್ತಿ ಇದು ಮಾಡೋದಕ್ಕೆ. ಈ ಸಲ ಅಂದರೆ ನಾನು ಬಂದು 5 ತಿಂಗಳಾಯಿತು. ಇದಕ್ಕೆ ನಾನೇ ಫೀಲ್ಡಲ್ಲಿ ಹೋಗಿ 3-4 ನೋಡಿದ್ವಿ. ಅಂದರೆ ನಮಗೆ ಇಂಟ್ರೆಸ್ಟ್ ಆ ಥರ ಇರೋಂಥವ್ರನ್ನ ನಾವು ಐಡೆಂಟಿಫಿಕೇಶನ್ ಮಾಡಿ ಈಗ ಬಂದ ಕೂಡಲೇ ಸಿಗಲ್ಲ. ಹೆಂಗೆ ಅಂದರೆ ಈ ವರ್ಷ ಆಗಲೇ ಮಾರ್ಚ್ ಬಂತು ಮುಗೀತು, ನೆಕ್ಸ್ಟ್ ಇಯರ್ಗೆ ಆ ಥರ ಏನಾದ್ರು ಪ್ಲ್ಯಾನ್ ಮಾಡ್ಕೊಬೋದು ನೀರು ಆ ಥರದ್ದೇನಾದ್ರು.
ಈಗ ಬೇಸಿಗೆಯಲ್ಲಿ ಅರಣ್ಯದಲ್ಲಿ ಪಕ್ಷಿಗಳಿಗೆ ನೀರು ಸಿಗೋ ರೀತಿ, ಪ್ರಾಣಿಗಳಿಗೆ ಅದಕ್ಕೇನಾದ್ರು ಕ್ರಮ ಕೈಗೊಂಡಿದ್ದೀರಾ?
ಇಲ್ಲ,
ನಮ್ಮಲ್ಲಿ ಕೆರೆ ಇದ್ದಾವೆ.
ಕೆರೆ ಒಂದು ಸರ್, ಈ ಕೆರೆ ನೀರಿಲ್ಲ, ನೀವು ಸಣ್ಣ ತೊಟ್ಟಿಗಳು ಮಾಡಿ ಆ ತೊಟ್ಟಿಗಳಿಗೆ ನೀರು ತುಂಬಿಸೋ ತರ ಟ್ರ್ಯಾಕ್ಟರ್ಗಳಲ್ಲಿ ಏನಾದ್ರು ವ್ಯವಸ್ಥೆ ಮಾಡಿದ್ದೀರಾ ಅಂತ?
ಪಂಚಾಯತ್ ಅರಣ್ಯ ಸಮಿತಿ.
ಆ ಥರದ್ದೇ ಅಲ್ಲ, ಪ್ರಾವಿಷನ್ ಯಾವುದು ಇಲ್ಲ ನಮ್ಮಲ್ಲಿ. ಅಂದ್ರೆ ಹಳೇದು ಇಂಥ ಒಂದು ಹಳೆಯ ತೊಟ್ಟಿ ಇಟ್ಟಿರೋದಿದೆ. ಹಂಗೆ ನಾವೇನಾರ ನೀರಿದ್ರೆ ಮಧ್ಯ ಮಧ್ಯೆ ಯಾವಾಗಾರ ಒಂದ್ಸಲಿ
ಅದೇ ಆ ತೊಟ್ಟಿಗೆ ನೀರು ತುಂಬಿಸೋದಕ್ಕೆ ಟ್ರ್ಯಾಕ್ಟರ್ ಇದೆಯಾ, ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀನಿ.
ಅಲ್ಲ ಸರ್,
ಇಲ್ಲ ಮಾಡಿದ್ದೀವಿ.
ಹ್ಮ್
ಅಂದ್ರೆ ನೀವು ಹೇಳೋಷ್ಟು ಇಂಟೆನ್ಸಿಟಿವ್ ಆಗಿ ಆ ಥರ ಏನಿಲ್ಲ, ಪ್ರಾವಿಷನ್ ಇಲ್ಲದೇ ಇರೋದ್ರಿಂದ ನಾವು ಏನಾರ ಆ ಕಡೆ ಹೋದಾಗ ಆ ಥರ ಅಪರೂಪಕ್ಕೆ.
ಅಲ್ಲ ಸರ್, ಹಾ, ಅಲ್ಲ ಸರ್, ಗ್ರಾಮ ಪಂಚಾಯತಿ ಅವರು ಅರಣ್ಯ ಸಮಿತಿ ಇರ್ತಾವಲ್ಲ, ಅವ್ರ ಗಮನಕ್ಕೆ ಏನೋ ಮುನ್ನೆಚ್ಚರಿಕೆ ಅದು.
ಇಲ್ಲ. ಅದೆಲ್ಲ ಏನು ಗೊತ್ತಾ, ಅರಣ್ಯ ಸಮಿತಿ ಹಿಂದೆ ಇತ್ತು, ಇವಾಗ ಯಾವ ಫಂಕ್ಷನ್ ಅಲ್ಲಿ ಇಲ್ಲ.
ಹಾ ಹಾ ಹಾ
ಏನಂತಾರೆ, ಅನುದಾನ ಹಿಂದೆ ಕೊಟ್ಟಿರ್ತಾರೆ ಸೀಡ್ ಮನಿ ಅಂತೇಳಿ.
ಹಾ
ಅವ್ರೇನಂದ್ರೆ ತಗೊಳೋರ್ಗು ಇರುತ್ತೆ.
ಹ್ಮ್
ಇರ್ತಾರೆ.
ಈಗ ನನಗೆ 20 ವರ್ಷ ಸರ್ವಿಸ್ ಆಯ್ತು, ನಾನು ಎಲ್ಲ ಕಡೆ ಮಾಡಿದ್ದೀನಲ್ಲ, ಅಂದರೆ ಯಾವ ಆಕ್ಟಿವ್ನೆಸ್ ಇಲ್ಲ.
ಹಾ ಇವಾಗ ಸರ್ 46 ಕೋಲ್ಗೆರೆ ನಮ್ಮ ಸರ್ವೆ ನಂಬರು 300 ಎಕರೆ ಇದೆ.
ಅಲ್ಲಲ್ಲಿಗೆ ಇದಾಗಿದೆ ಅಷ್ಟೇ. ಹ್ಮ್ ಹ್ಮ್
ಹಳ್ಳ ದಿಣ್ಣೆಯೊಳಗೆ ಅವಾಗ ಮರ ಹತ್ಕೊಂಡಿದ್ದಾವೆ, ದೊಡ್ಡ ದೊಡ್ಡ ಮರಗಳು.
ಹ್ಮ್ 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 ಹ್ಮ್.
ಇವತ್ತು ಭೂ ಕಮಿಟಿ ಇದು ಅಂತೇಳಿ ಒತ್ತುವರಿ ಮಾಡಿ ಮರ ಎಲ್ಲ ಕಡಿದು ಸಮ ಮಾಡ್ಕೊಂತಾರೆ ಕೋಲ್ಗೆರೆ 46 ಒಳಗೆ.
ಎಲ್ಲಿ? ಹೋಲ್ಗೆರೆ ಅಂತಾನೆ.
ಉದಾಹರಣೆಗೆ ಆ ಥರ ಎಲ್ಲ ಅರಣ್ಯ ಸಂಪತ್ತು ಲಾಸ್ ಆಗ್ಬಿಟ್ರೆ ಯಾರು ಹೊಣೆ? ಇವಾಗ ನೋಡಿ, ನೆಟ್ ಆನ್ಲೈನ್ ನೆಟ್ ತಗೊಳ್ಳಿ ಸರ್, ಪ್ರತಿ ವರ್ಷ ಬರೋದು.
ಈಗ ಏನ್ ಗೊತ್ತಾ, ಜನ ನಮಗೆ ಸಪೋರ್ಟಿವ್ ಆಗಿ ಅಂದ್ರೆ ಇರ್ಬೇಕು.
ಹಾಂ ಹಾಂ
ಈಗ ಬೆಂಕಿ ವಿಷಯನೂ ಅಷ್ಟೇ ನಾನು ಕೆಲವರಿಗೆ ಎಲ್ಲೆಲ್ಲ ನೀವು ಹೇಳಿದ್ರಲ್ಲ ಗುಡ್ಡ ಎಲ್ಲ, ಅಲ್ಲಿ
ಹಾಂ
ಗುಡ್ಲಿ ಬೆಟ್ಟ.
ನಾವು ಹತ್ತಕ್ಕೂ ಆಗಲ್ಲ. ಕೆಲವು ಕಡೆ ಅಂತ ಜಾಗ ಇರುತ್ತೆ. ಬೆಂಕಿ ಹೋಗ್ಬಿಟ್ರೆ ಮೇಲೆ ತುದಿವರೆಗೂ ಹೋಗ್ಬಿಡುತ್ತೆ.
ಹಾಂ.
ಇನಿಷಿಯಲ್ ಸ್ಟೇಜಲ್ಲಿ ಇದ್ದಾಗ ನಮ್ಗೆ ಗೊತ್ತಾಯ್ತು ಅಂದ್ರೆ ಅವಾಗಲೇ ಅಟೆಂಡ್ ಮಾಡ್ತೀವಿ, ಕಳಿಸ್ತೀವಿ.
ಆಮೇಲೆ ನಮ್ಮ ಪಕ್ಷದಿಂದ ಅಷ್ಟೇ ಸರ್, ನಾವು ಗ್ರಾಮವಾರು ಜನಜಾಗೃತಿ ಮೂಡಿಸೋದಿರ್ಬೋದು, ಹುಡುಗರಿಗೆ ನಮ್ಮ ಕೈಲಾದಷ್ಟು ನಮ್ಮೂರು ನಾವೇ ರಕ್ಷಣೆ ಮಾಡ್ಕೊಳ್ಳೋ ಅಂತ ಜವಾಬ್ದಾರಿ ಹೊತ್ತಿದ್ದೀವಿ ನಾವು.
ಹ್ಮ್ ಹ್ಮ್ ಹ್ಮ್.
ಹಂಗೆ ಇವಾಗ ಮೊದಲು ನಾನು KRS ಸದಸ್ಯ ಆಗಿರೋದ್ರಿಂದ ನನ್ನೂರಿನ ಮೊದಲು ಹೊಣೆ ನಂದು.
ಏ ಇಲ್ಲ, ಸಣ್ಣ ಪುಟ್ಟ ನಿಮಗೆ ಏನಾದ್ರು ಗೊತ್ತಿದ್ರು ನಮ್ಮ ಕೈಯಿಂದ ಗ್ಯಾರಂಟಿ ನಾವು ಆಕ್ಷನ್ ತಗೊಂತೀವಿ.
ಇವಾಗ ನನ್ನೂರಾಗ ಏನನ್ನೇ ಗೊತ್ತೇ ಸರ್, 46 300 ಹಳ್ಳಗಳಿದಾವೆ, ಚಿಕ್ಕ ಡ್ಯಾಮ್ ಕಟ್ಟಿದ್ರೆ ನೀರೆಲ್ಲ ಇದೆ, ನಮ್ಗೇನು ತೊಂದರೆ ಮಾಡಿಲ್ಲ ದೇವರು.
ಹ್ಮ್ ಹ್ಮ್
ಆದ್ರೆ ಈ ಭೂ ಒತ್ತುವರಿದಾರರು ಮರ ಕಡಿಯೋದು ಸಮ ಹೊಡ್ಕೊಂಡು ಹೊಡ್ತಾ ಇದ್ದಾರೆ, ಅದಕ್ಕೆ ಅವ್ರು ಮಂಜೂರಿ ಆಗಿಲ್ಲ.
ಹ್ಮ್ ಹ್ಮ್.
ಈಗ ಅವನು ಹೋಗಿ ಮರ ಕಡಿದು ಸಮ ಹೊಡ್ಕೊಂಡು ಹೊಲ ನಂದು ಅಂತ ಮಾಡ್ಕೊಂತಾರೆ. ನೀವು ಅರಣ್ಯ ಹಾ
ಈಗ ಏನಾಗುತ್ತೆ ಗೊತ್ತಾ, ನಾವು ನಮಗೊಂದಿಷ್ಟು ಜಾಗ ಕೊಟ್ಟಿದ್ದಾರೆ, ನಾವು ಅದನ್ನು ಪ್ರೊಟೆಕ್ಟ್ ಮಾಡಬೇಕು ಅಂತ ನಾವಿರ್ತೀವಿ.
ಹಾ ಹಾ
ಬೇರೆ ಡಿಪಾರ್ಟ್ಮೆಂಟ್ ಹಂಗಲ್ಲ, ಅವರು ಗ್ರ್ಯಾಂಟ್ ಮಾಡೋದು. ನಾವು ಕಾಂಪ್ಲಿಕೇಶನ್ ಏನಾಗಿದೆ ಅಂದರೆ ನಮಗೆ ನಾವು ಸುಮಾರು RTC
ಅಲ್ಲ, ಅದು ಗುದ್ದಾಟ ಇದ್ದಿದೆ, ಅದು ನಮ್ಮ ಗಮನಕ್ಕೆ ಬಂದಿದೆ ಗುದ್ದಾಟ ಅರಣ್ಯ ಇಲಾಖೆ ಮತ್ತೆ.
ಯಾಕೆ ಗೊತ್ತಾ ಕೇಳಿ, ನಾವು ನಮಗೆ ಮ್ಯೂಟೇಷನ್ ಮಾಡ್ಕೊಳ್ಳಿ ಅಂತೀವಿ.
ಹ್ಮ್
ಅಟ್ಲೀಸ್ಟ್ ಮ್ಯೂಟೇಷನ್ ಮಾಡ್ಕೊಂಡ್ರೆ ನೀವು ಈಗ ರೈತರು ನೀವು ಕೇಳಕ್ಕೂ ಹೋಗಲ್ಲ, ಓ ಅದು ಅರಣ್ಯ ಇದೆ ಅಂದ್ರೆ ಮಿಡ್ಲಲ್ಲಿ ಇರೋರು ಏನ್ ಮಾಡ್ತಾರೆ,
ಸರ್ ಸರ್
ಹಾ
ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳಿ
ಹ್ಞೂ, ಹೋಗ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ, ಒಂದು 5 ನಿಮಿಷ.
ಹ್ಮ್
ಅಲ್ಲಿ ಗ್ರ್ಯಾಂಟ್ ಮಾಡ್ತಾರೆ.
ಹಾ.
ಹ್ಞೂ.
ಅದು ಆ್ಯಕ್ಚುಲಿ ನಮ್ಮ ಜಾಗ ರಾಜರ ಕಾಲದ ಇರುತ್ತೆ. ಆವಾಗ ತಿಕ್ಕಾಟ ನಿಮಗೆ, ನಮಗೆ ತಿಕ್ಕಾಟ, ಮಧ್ಯದಲ್ಲಿ ಇನ್ನೊಂದು ಡಿಪಾರ್ಟ್ಮೆಂಟ್, ಆ ಥರ ಆಗ್ತಿದೆ ಅಷ್ಟೇ.
ಅಲ್ಲ ಸರ್, ಇವಾಗ ಗೋಮಾಳ ಸರ್, ನಮ್ಮವೇನು ಅರಣ್ಯ ಇಲ್ಲ ಸರ್ಕಾರಿಯಿಂದ ಗೋಮಾಳ ಯಾವ ಯಾವ ಹಳ್ಳದಿನ್ನೇ ಜಲಮೂಲ ಬರಲ್ಲ, ನಿಮ್ಮವೇ ಅರಣ್ಯ ಅಂತ ಇದೆ.
ಹ್ಮ್.
ಈಗ ಇವ್ರು ಭೂ ಮಂಜೂರು ಮಾಡ್ಬೇಕಾದ್ರೆ ಕಿತ್ತು ಬಿಡ್ತಾರೆ, ಇವರು ಕೊಟ್ಬಿಡ್ತಾರೆ, ಗುರ್ಸ್ಬೇಕು ಅವರು. ಭೂ ಮಂಜೂರಾತಿ ಸಮಿತಿಗೂ ನೀವು ಬರೀಬೇಕು. ಏನೇ ನಿಮ್ಮ ಅರಣ್ಯ ಇಲಾಖೆಯಿಂದ ನೀವು ಮಂಜೂರು ಮಾಡ್ಬೇಕಾದ್ರೆ ನಮ್ಮ ಅರಣ್ಯ ಸ್ವತ್ತನ್ನು ಸರ್ವೆ ಏರಿಯಾದಾಗೆ ಗುರುತಿಸಿ. ಯಾಕೆಂದ್ರೆ ಹಾ
ಆ್ಯಕ್ಚುಲಿ ವಿಲೇಜ್ ಮ್ಯಾಪ್ ಇದೆಯಲ್ಲ, ವಿಲೇಜ್ ಮ್ಯಾಪಲ್ಲಿ ಫಾರೆಸ್ಟ್ ಯಾವ್ದಾದ್ರು ಸರ್ವೆ ನಂಬರ್ ಬರುತ್ತೆ, ವಿಲೇಜ್ ಮ್ಯಾಪಲ್ಲಿ ಅಪ್ಡೇಟ್ ಮಾಡಬೇಕು.
ಹಾ
ಯಾವುದು ಅಂದರೆ ಎಲ್ಲೂ ಮಾಡಲ್ಲ ಆ್ಯಕ್ಚುಲಿ.
ಆಗಿಲ್ಲ, ಅಪ್ಡೇಟ್ ಇಲ್ಲ ಅದ್ರಲ್ಲಿ. ವಿಲೇಜ್ ಮ್ಯಾಪ್ ಅಲ್ಲಿ
ನಾವು
ಸರ್, ನಾವು ಮನವಿ
ಫಾರೆಸ್ಟ್ ಏನು ಅಪ್ಡೇಟ್ ಇಲ್ಲ ಅದ್ರಲ್ಲಿ.
ಈಗ ಅವು ಇದ್ದಾಗಲೇ ರೈತರಿಗೆ ಎಲ್ಲರಿಗೂ ಮಾಹಿತಿ ಇರುತ್ತೆ, ಫಾರೆಸ್ಟ್ ಬರುತ್ತೆ, ಅದು ನಮಗೆ ಸಿಗಲ್ಲ ಅದು ದುಡ್ಡು ಕಳ್ಕೊಳಲ್ಲ ನಾವು.
ಕೊಡ್ತೀವಿ ನಮ್ಮ. ಹಾ ಹಾ ಹಾ. ಅಲ್ಲ ಸರ್, ಈಗ ನಾವು ಏನ್ ಗೊತ್ತಾ, 46ರೊಳಗೆ ನಾವು ಊರಾಗ ಮಂಜೂರು ಮಾಡೋಕ್ಕಾಗಲ್ಲ, ಜಮೀನಿಲ್ಲ.
ಹ್ಮ್
ಈಗ ಮರ ಅವಾಗ ಹುಟ್ಟಿದ್ದವು ಹಳ್ಳ ತನಕ ನೋಡಿ, ಮೊನ್ನೆ ತನಕ ನೀರು ಇತ್ತು ಹಳ್ಳದಾಗೆ. ಈಗ JCB ಬಂದ್ಬಿಟ್ಟವೆ, ಬೆಳಿಗ್ಗಾಲೆ ಸಮ ಮಾಡಿ ದುಡ್ಡು ಸಮೇತ ಕಿತ್ತಾಕಿ, ಅದು ಸರ್ಕಾರಿ ಸ್ವತ್ತು, ಅದಾಗ ದುಡ್ಡು ಸರ್ಕಾರಿ ಜಮೀನಾಗಿ.
ಹ್ಮ್
ಇವತ್ತು ಅರಣ್ಯ ಲಾಸ್ ಆಗಿ ನಮ್ಮೂರಿಗೆ ಬರೀ ಬಿಸಿಲು ವಾತಾವರಣ, ಕಾಪಾಡೋದು ಯಾರು ಅನ್ನೋದೇ ಪ್ರಶ್ನೆ ಬರುತ್ತೆ ಇವಾಗ ನಮಗೆ. ಅದನ್ನ ಕಾಪಾಡೋಕೆ ಹೋಗಿ
ಅದೇ ಈಗ ಸಾರ್ವಜನಿಕರಿಂದ ನಮ್ಮ ಹೋಬಳಿಯಲ್ಲಿ ಮರ ಗಿಡ ರಕ್ಷಣೆಗೆ
ಹ್ಮ್.
ಒಂದು ಜಾಗೃತಿ.
ಬೇರೆ ಏನಕ್ಕಾದ್ರೂ.
ನಮ್ಮ ಕಡೆಯಿಂದ ಏನಾದರೂ ನಿಮಗೆ ಸಹಾಯ ನಿರೀಕ್ಷೆ ಇದೆಯಾ?
ಸಹಾಯ ನಾವು
ನಮ್ಮ ಕಡೆ ನಿಮ್ ಕಡೆಯಿಂದ ಆಗ್ಬೇಕು ಅನ್ನೋದಿದೆಯಾ?
ನಮಗಂದ್ರೆ ಇಂಥವು ನಮಗೆ ಕೆಲವು ಎಲ್ಲ ಗಮನಕ್ಕೆ ಬರಲ್ಲ. ಏನು ಬರಲ್ಲ ಬರಲ್ಲ ಅಲ್ವಾ? ಈಗ ನಮ್ದು ನಂಬರ್ ಇರುತ್ತೆ ಅಂದಾಗ ನೀವು ಡೈರೆಕ್ಟ್ ಆಗಿ ನಮಗೆ ಮಾಹಿತಿ ಕಳಿಸಿ, ಆ್ಯಕ್ಷನ್ ತಗೊಂಡು ನಾವು ವಾಪಸ್ ನಿಮಗೆ ರಿಪ್ಲೈ ಮಾಡ್ತೀವಿ.
ಅಲ್ಲ, ಇನ್ನೊಂದು, ಈಗ ತೊಟ್ಟಿಗಳು ಖಾಲಿ ಇದೆ ಅಂತ, ನೀರು ತುಂಬ ಅದು ಆಕ್ಟಿವ್ ಇಲ್ಲ, ಆ ಸ್ಕೀಮಲ್ಲಿ ಆಕ್ಟಿವ್ ಇಲ್ಲ ಅಂದ್ರೆ ನಮಗೆ ಅಟ್ಲೀಸ್ಟ್ ನಮ್ಮ ವ್ಯಾಪ್ತಿಯಲ್ಲಿ ಆ
ಹ್ಮ್ ಹ್ಮ್.
ಗ್ರಾಮ ನಮ್ಮ ಗ್ರಾಮದವರು
ರೀತಿ ಇದ್ರೆ ನಮಗೆ ದಯವಿಟ್ಟು ತಿಳಿಸಿ. ನಾವು ನಮ್ಮ ಕೈಲಾದಷ್ಟು ನಾವು ಹಣ ಕ್ರೋಢೀಕರಿಸಿದ್ರೆ ನಾವು ಅಟ್ಲೀಸ್ಟ್ ವಾರಕ್ಕೊಂದ್ಸಲ ಏನಾದರೂ ತುಂಬಿಸೋ ವ್ಯವಸ್ಥೆ ಮಾಡಿಸ್ಕೊಡ್ತೀವಿ.
ಸಹಾಯ ಮಾಡ್ತಾರೆ.
ನೀವು ಗುರುಸ್ಬಿಟ್ಟು ನಮಗೊಂದು
ಇದು ಯಾವ್ದು ಗೊತ್ತಾ, ಇಲ್ಲಿ ಅದ್ಯಾವ್ದು ಪ್ರಾಣಿ ದಯಾ ಸಂಘ ಅಂತ ಬೋರ್ಡ್ ಹಾಕಿದಾರೆ ಅವರು.
ಅವ್ರು ಹಾಕೊಂಡ್ಬರ್ತಾರೆ
ಅಂದ್ರೆ ಹಿಂದೆ ಇಲ್ಲೆಲ್ಲ ಯಾರ ಅಂದ್ರೆ ಹತ್ರ ಇರೋದಕ್ಕೆ ತಂದ ಇಟ್ಟಿದ್ದಾರೆ.
ಸರ್. ಸಿಟಿ ಒಳಗೆ ಇಟ್ಕೊಂಡು ಹೋಗ್ತಾರೆ. ನಾವು ಹೋಗ್ಬೇಕು ಬೆಟ್ಟ ಗುಡ್ಡಕ್ಕೆ,
ನಾ ಡಿಪಾರ್ಟ್ಮೆಂಟ್ ಇಂದ ಏನು ಆ ಥರ ಯಾವ್ದಕ್ಕೂ ಇದು ಮಾಡಿಲ್ಲ. ನಮ್ಮ ಏರಿಯಾ ಅಂದ್ರೆ ಏನಿರ್ತವೆ ಅಂದ್ರೆ ಕೆರೆ ಇದ್ರೆ ಅಕಸ್ಮಾತ್ ಕಾಡಲ್ಲಿರೋ ಕೆರೆಗಳು ಇರ್ತವೆ ಅಷ್ಟೇ.
ಬೆಟ್ಟ ಗುಡ್ಡ.
ಆ ಥರ ಇರುತ್ತೆ.
ಏನಾಗ್ಬಿಟ್ಟ ಗೊತ್ತೇ ಸರ್, ನಮ್ ಕಡೆ ಎಲ್ಲ ನವಿಲು ಸೇನೆ, ಬರೇ ನವಿಲು ಆಗ್ಬಿಟ್ಟವೆ.
ಅವು ಕುಡಿಯಕ್ಕೆ ನೀರಿಲ್ಲ ಮುಖ್ಯವಾಗಿ ಅವು.
ಆಮೇಲೆ ಅಲ್ಲಿ ನೀವೊಂದು ಹಾಕಿ ಮನವಿ ಹಾಕಿ, ನವಿಲು ಅಂದ್ರೆ ಸುತ್ತು ಗೋಮಾಳ 750 ಎಕರೆ ಗೋಮಾಳ ಐತೆ. ಇವತ್ತು 750 ಎಕರೆ ಮಂಜೂರು ಮಾಡ್ಬಿಟ್ರೆ ಗ್ರಾಮವರು ದನ ಪ್ರಾಣಿ ಪಕ್ಷಿಗಳಿಗೆ ಕಾಪಾಡಲ್ಲ, ಒಂದರ ನಮಗೆ ಅಷ್ಟೇ.
ಇಲ್ಲ, ಅದು
ನಿಮ್ದು
ನಾವು ದೊಡ್ಡಬಳ್ಳಾಪುರ ತಾಲೂಕು ಅಧ್ಯಕ್ಷರವರು, ನಾವು ಜಿಲ್ಲಾ ಪ್ರಧಾನ
ಸರ್, ಇಲ್ಲಿ ಕೋರ್ಟ್ ದೊಡ್ಡ.
ಹೌದಾ?
ಹೌದು
ಕಾರ್ಯದರ್ಶಿ, ಇವರು ನಮ್ಮ ರೈತ ಘಟಕದವರು.
ನಿಮ್ಮ ಹೆಸರು
ಹೀಗಾಗಿ
ಸರ್, ವೇಣು ಅಂತ.
ಏನು
ರೇಣು.
ವೇಣು ಅಂತ.
ಆನಂದ್ ಒಂದ್ ಎರಡು ಸಲ ಮಾತಾಡಿದ್ರೆ.
ಇಲ್ಲ, ನಾವು ಇದು ಎರಡನೇ, ನಾವು ಆನಂದ್ ಅವರು ಇದು ಎರಡನೇ ಮೂರನೇ ಟೈಮ್ ಇಲ್ಲಿ ಬರ್ತಾರೆ. ನೀವಿರ್ಲಿಲ್ಲ, ಮೇಡಮ್ ಅವ್ರು ಸಿಕ್ಕಿದ್ರು.
ಇವಾಗ ಅಲ್ಲ ಸರ್, ನಾನು ಹೇಳೋದೇನು ಅಂದ್ರೆ ಪ್ರಥಮ ಬಾರಿಗೆ ನಮ್ಮ ಗ್ರಾಮನೇ ಆಯ್ಕೆ ಮಾಡಿ ನಾವು ಏ ಸರ್,
ಹೌದು, ನಾವಿಲ್ಲ ಸರ್, ಕೋರ್ಟ್ ಹತ್ರನೇ ಇದೆ ಸರ್ ಮನೆ. ಹೌದು. ಹ್ಞೂ.
ನಮಸ್ತೆ.
ನಿಮ್ಮ ಅರಣ್ಯ ಸಂಪತ್ತು ನಮ್ಮ ಗ್ರಾಮದಲ್ಲಿ ಎಷ್ಟಿದೆ ಅಂದ್ರೆ ಹೆಂಗ್ ಕೊಡ್ತೀವಿ ಮಾಹಿತಿ
ನಮ್ದು ಪ್ರತಿ ವಿಲೇಜ್ ಇದ್ದು ನಮ್ಮ ಹತ್ರ ಏನು ಫಾರೆಸ್ಟ್ ಇದೆಯಲ್ಲ, ಹಳೆ ಮ್ಯಾಪ್ ಇದೆ, ಅದೇನು ಅಲ್ಲಾಡಕ್ ಸಾಧ್ಯ ಇಲ್ಲ.
ಇದೆಯಾ? ಹಾ. ಅಲ್ಲಲ್ಲ, ನಮ್ಮದು ಮ್ಯಾಪ್ ಇಲ್ಲ, ಅರಣ್ಯ ಮ್ಯಾಪ್ ಇಲ್ಲ.
ಅವ್ರ ಹತ್ರ ಇದೆ ಅಂತ.
ಅಲ್ಲ, ನಿಮ್ದು ಯಾವ ವಿಲೇಜ್ ಬರುತ್ತೆ ಹೇಳಿ?
ಕೋಲ್ಗೆರೆ
ಕೋಲ್ಗೆರೆ ಮೋಸ್ಟ್ಲಿ ಇಲ್ಲಿ ನಮ್ದು ಫಾರೆಸ್ಟ್ ಇಲ್ಲ, ಸಾಸಲಲ್ಲಿ ಇದ್ದಾವೆ.
ಫಾರೆಸ್ಟ್ ಇಲ್ಲ. ಆದ್ರೆ ಅಲ್ಲ ಸರ್, ಸರ್ಕಾರಿ ಗೋಮಾಳದಾಗಿರೋ ಸೊತ್ತುಗಳು ಮರಗಳು.
ಮರ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಾವೇ ಜವಾಬ್ದಾರಿ, ಮರಕ್ಕೆ ಕಸ್ಟೋಡಿಯನ್ ನಾವೇ.
ಹಾ,
ಈಗ ಲ್ಯಾಂಡು ರೆವೆನ್ಯೂ ಇರ್ಬೋದು, ಅಲ್ಲಿ ಏನಾದ್ರು ಮರ ಹೆಚ್ಚು ಕಮ್ಮಿ ಕಟ್ಟಾಯ್ತು ಅಂದ್ರೆ ನಮ್ ಗಮನಕ್ಕೆ ತನ್ನಿ, ನಾವ್ ಆಕ್ಷನ್
ಪ್ರವೀಣ್ ಅದೇ ಹೇಳಿದ್ರು.
ಈಗ ನೀವ್ ಹೇಳಿದ್ರಿ, ಕಟ್ ಮಾಡೋದಕ್ಕೆ ಯಾವುದೇ ಅನುಮತಿ ಗ್ರಾಮಾಂತರ ಪ್ರದೇಶದಲ್ಲಿ ಬೇಕಾಗಿಲ್ಲ, ಅದು ಸಾಗಿಸೋದು ಬೇಕು ಅಂತ.
ತಗೊಳ್ತೀವಿ. ಹೌದು, ಹಿಡುವಳಿ ಜಾಗದಲ್ಲಿ ಮಾತ್ರ,
ಸರ್ಕಾರಿ
ಹಿಡುವಳಿ ಜಾಗದಲ್ಲಿ ಮಾತ್ರ, ಸರ್ಕಾರಿ ಜಾಗದಲ್ಲಿ ಇಲ್ಲ.
ಹಿಡುವಳಿ ಮಾತ್ರ. ಸರ್ಕಾರಿ ಜಾಗಕ್ಕೆ ಏನ್ ಕಾನೂನಿದೆ ಅದು ಕಾನೂನು ಅಪ್ಲೈ ಆಗುತ್ತೆ.
ಅದು ಅಪ್ಲೈ ಆಗುತ್ತೆ. ಈ ವ್ಯಕ್ತಿ ನಾನು ಸಾಸಲೂರು ಎರಡು ಲಾರಿ ಲೋಡ್, ಅಂದ್ರೆ ಡೊಲ್ವಿಲ್ದು ಎರಡು ಲಾರಿ ಲೋಡ್ ಸಾಕ್ಸಿದ್ದಾರೆ. ಅದು ಹೆಂಗ್ ಸಾಧ್ಯ ಆಯ್ತು?
ಮತ್ತೆ ಇನ್ನೊಂದು ನಾನು ಹೇಳೋದು, ಅಕಸ್ಮಾತ್ ನಾ ಹೇಳೋದು, ಈಗ ನೀವು ಅಕಸ್ಮಾತ್ ಮೆಸೇಜ್ ಇರುತ್ತೆ, ಕಡಿಯಕ್ಕೆ ಹೋಗೋದಾಗ ಮಾಹಿತಿ ಅವನಿಗೇನು ಹೇಳೋದು ಬೇಡ, ಲಾರಿ ಲೋಡ್ ಆಗುತ್ತಲ್ಲ, ಅದು ಒಳ್ಳೆ ಇನ್ಫಾರ್ಮೇಷನ್. ಯಾಕೆಂದರೆ ಅವ್ರ ಜುಟ್ಟು ಬಾಲ ಎಲ್ಲ ನಮ್ಮ ಕೈಲಿ ಇಟ್ಕೊಂಡ್ಬಿಟ್ಟು ತಂದು ಯಾವ್ದು ತಂದು ಇಲ್ಲಿ ಒಳಗೆ ಹಾಕ್ತೀವಿ. ಈಗ ಸುಮಾರು
ಇಲ್ಲ, ನನಗೆ ಮಾಹಿತಿ ಬಂದು ನಾನು ದೂರದಲ್ಲಿದ್ದೆ, ರೀಚ್ ಆಗೋಷ್ಟೊತ್ತಿಗೆ ಪಾಸ್ ಆಗಿತ್ತು.
ಈಗೇನ್ ಗೊತ್ತಾ, ಲೋಡ್ ಆಗಿ ರೋಡಿಗೆ ಬರ್ಬೇಕು, ಅವನೇನು ಸ್ಪೀಡಾಗಿ ಹೋಗೋಕ್ಕಾಗಲ್ಲ.
ಆಗಲ್ಲ ಸರ್.
ನಮಗೊಂದು ಇಂಟಿಮೇಷನ್ ಕೊಟ್ಟರೆ ನೀವು ವಾಚ್ ಮಾಡ್ತೀರಿ. ಈಗ ಸುಮಾರು ಅಂದರೆ ಅಲ್ಲೆಲ್ಲ ಕೆಲವು ಟೀಕ್ ಸಿಕ್ಕಿದ್ವು ಅಂದರೆ ದಂಡ ಹಾಕಿ ಅದಕ್ಕೂ ಅವು ಏನಿದೆ ಆ ಥರ ಬಿಟ್ಟು ಹೋಗೋದು.
ಸರ್, ಇನ್ನೊಂದು ಚಿಕ್ಕಮಂಗ್ಲ ಗ್ರಾಮದಲ್ಲೂ ಸಹ ಮರ ಕಡ್ದಿದ್ದ ಇಲ್ಲಿದ್ದ ಈಗ ನೀವು ಲೋಡ್ ಮಾಡ್ಕೊಂಡು ತಂದು ಹಾಕೊಂಡಿದ್ದೀರ.
ಒಂದು ಕೊಟ್ಟಿದ್ದು ಅದು ಏನು ತಗೊಂಡೇ ಇಲ್ಲ,
ಅದು FIR ಆಗಿತ್ತು.
ಅದು ಕ್ರಮನೇ ಏನಿಲ್ವ ಸರ್?
ಅದು ಏನಾಯ್ತು ಅಂತ ನಮ್ಗೆ ಗೊತ್ತೇ ಇಲ್ಲ.
ಯಾವ್ದು ಹೇಳಿ?
ಚಿಕ್ಕಮಂಗ್ಲ
ಚಿಕ್ಕಮಂಗ್ಲಾಲ ಗ್ರಾಮ.
ಚಿಕ್ಕ
ಚಿಕ್ಕಮಂಗ್ಲಾಲ, ಚಿಕ್ಕಮಂಕಳಾಲ ಗ್ರಾಮದ್ದು.
ಗ್ರಾಮದ್ದು.
ನಾವೇ ಅದನ್ನ FIR ಮಾಡಿಸಿದ್ದು.
ಯಾವ ಹೇಳಿ?
ಆಗ್ಲೇ ಸುಮಾರು ಒಂದು 6-7 ತಿಂಗಳಾಯ್ತಾ?
2 ವರ್ಷ, 2 ವರ್ಷ ಆಯ್ತು. 2 ವರ್ಷಕ್ಕೆ ಹೋಗ್ಬಿಟ್ಟೈತೆ
ಅಂದ್ರೆ ಇದು ಲಾರಿ ಬಂದಿದ್ದೆ ಇಲ್ಲಿ.
2 ವರ್ಷ ಆಗಿದೆ.
ಇಲ್ಲಿ ಟ್ರ್ಯಾಕ್ಟರ್ ಏನೋ ಹಾಕೊಂಡ್ಬಂದ್ರು ನಿಮ್ಮದೇ.
ಟ್ರ್ಯಾಕ್ಟರ್ ಅಲ್ಲಿ ಇವರು ಯಾರೋ ಹೆಸರು?
ಚಂದ್ರನ.
ಚಂದ್ರು. ಚಂದ್ರು ಅವ್ರ ಕಡೆಯಿಂದಾನೆ ಅರೇಂಜ್ ಮಾಡಿ ಅದನ್ನ ತಂದು ಈಗ ನೀವು ವಶಕ್ಕೆ ಪಡೆದಿದ್ದೀರಾ, ಸ್ವತ್ತು ವಶಕ್ಕಾಗಿದೆ.
ಅಲ್ಲಿ ಅವರು ಮರ ಅವ್ರ ಮೇಲೆ
ಆದ್ರೆ ಆ ವ್ಯಕ್ತಿ ಮೇಲೆ ಏನ್ ಕ್ರಮ? ಆ ವ್ಯಕ್ತಿ ಏನ್ ಹೇಳ್ತಿದ್ದಾರೆ ಊರಲ್ಲಿ, ನಾನು ಆ ಕೇಸ್ನ
ವಿಚಾರಿಸ್ಬಿಟ್ಟೆ ಬಿಡು ಅನ್ನೋಂಗಾಗೈತೆ.
ಕ್ಲೋಸ್ ಮಾಡಿಸ್ದೆ ಅನ್ನೋ ತರ ಮಾತಾಡೋದು.
ಈಗ ಏನ್ ಗೊತ್ತಾ, ಈಗ ಮತ್ತು ನಮ್ಮಲ್ಲಿ ಯಾವುದೇ ಕೇಸ್ ಆದ್ರೂ ಏನಿರುತ್ತೆ ಅಂದ್ರೆ, ಈಗ ನೀವು ಯಾವುದೋ ಒಂದು ಮರ ಕಡ್ದೀರಿ ಅನ್ಕೊಳ್ಳಿ, ಈಗ ಸರ್ಕಾರಿನೇ ಇರ್ಬೋದು, ಮರನ ನಾವು ಮುಟ್ಗೋಲು ಹಾಕೊಂತೀವಿ ಸರ್ಕಾರ ಹತ್ರ, ಅದನ್ನ ಒಂದು ನೆಕ್ಸ್ಟ್ ಹರಾಜು ಮಾಡ್ತೀವಿ.
ಹ್ಮ್ ಹ್ಮ್
ಈಗ ನೀವು ಕಡ್ದಿದ್ದ ತಪ್ಪಿಗೆ ನಮ್ದು ತಪ್ಪಾಗಿದೆ, ನಾವು ಅದನ್ನ ಒಪ್ಕೊಂಡು ಕೇಸನ್ನ ಕೋರ್ಟ್ಗೆ ಹಾಕ್ತಲೆ ದಂಡ ಕಟ್ಟಿ ಇತ್ಯರ್ಥ ಮಾಡಿ ಅಂತಂದ್ರೆ ಫಸ್ಟ್ ಅವಕಾಶ ಅದು ಬರುತ್ತೆ, ಆ ಥರ ಬರುತ್ತೆ.
ಹ್ಮ್ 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 ದಂಡ ಕಟ್ಟಿ ಅಂದ್ರೆ ಸರ್, ನನ್ಗೆ ಗೊತ್ತಿಲ್ಲ, ನಿಮ್ಮ ಹತ್ರ ಅಧಿಕಾರಿಗಳಾಗಿ ಅಂತ ಕೇಳ್ತೀನಿ.
ಇಲ್ಲ
ಈ ಒಂದು ಮರಕ್ಕೆ, ಒಂದು ಮರ ಕಡಿದ್ರೆ ದಂಡ ಅಂದ್ರೆ ಏನ್, ಯಾವ ರೀತಿ ಆಗ್ತದೆ ಸರ್?
ಒಂದು ಯಾವುದು ಮರದ ಜಾತಿ ಮೇಲೆ
ಲೈವ್ ಕ್ಲೋಸ್.
ಕೋರ್ಟ್.
ಒಂದು ಕ್ಯೂಬಿಕ್.